ಜೆಪಿ ನಗರದಲ್ಲಿ ಕಾಣದಂತೆ ಮಾಯವಾದ ಫುಟ್‌ಪಾತ್! ಇದು ಮಾಯವೋ, ಅಕ್ರಮದ ಆಟವೋ? GBA ಅಧಿಕಾರಿಗಳೇ, ಫುಟ್‌ಪಾತ್ ಅನ್ನು ಲೀಸ್ಗೆ ಕೊಟ್ಟಿದ್ದೀರಾ? ಸಾರ್ವಜನಿಕರ ಫುಟ್‌ಪಾತ್ ಈಗ ವಾಸದ ಮನೆ. ಕಣ್ಣಿದ್ದು ಕುರುಡರಾದ್ರು GBA ಅಧಿಕಾರಿಗಳು. ಸಾರ್ವಜನಿಕರ ಪ್ರಶ್ನೆ ಒಂದೇ, ನಮಗೆ ಫುಟ್‌ಪಾತ್ ಭಾಗ್ಯ ಯಾವಾಗ? ಹೌದು ವೀಕ್ಷಕರೇ, ಬೆಂಗಳೂರು ನಗರದಲ್ಲಿ ಪಾದಚಾರಿಗಳಿಗಾಗಿ ನಿರ್ಮಿಸಿದ ಫುಟ್‌ಪಾತ್ಗಳು ಇಂದು ಪಾದಚಾರಿಗಳಿಗೆ ಬೇಲಿ, ಪ್ರಭಾವಿತರಿಗೆ ವ್ಯವಹಾರ. ಜೆಪಿ ನಗರ ವಾರ್ಡ್ ನಂಬರ್ 177, 28ನೇ ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಪಾದಚಾರಿ ಮಾರ್ಗವೆಂಬ ಕಲ್ಪನೆ ದೂರದ ಕನಸಾಗಿದೆ. ಹೊಸ ಕಟ್ಟಡ ನಿರ್ಮಾಣದ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಸೇರಿದ ಫುಟ್‌ಪಾತ್ ಅನ್ನು ಕೆಲವರು ಶೌಚಾಲಯ ವಾಸಿಸುವ ಕೋಣೆಯಾಗಿ ಮಾರ್ಪಡಿಸಿಕೊಂಡಿದ್ದಾರೆ. ಇವೆಲ್ಲ ನಮ್ಮ ಜೊತೆಯಲಿ ನ್ಯೂಸ್ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆಯಾಗಿದೆ. ಇದರ ಹಿಂದೆ ಯಾರು? ಕಣ್ಣಿದ್ದು ಕುರುಡಾಗಿರಿ ನಿಂತಿರುವ GBA ಅಧಿಕಾರಿಗಳ ಕುಮ್ಮಕ್ಕು ಇದಕ್ಕೆ ಕಾರಣವೇ ಎಂಬ ಗಂಭೀರ ಪ್ರಶ್ನೆ ಈಗ ಸಾರ್ವಜನಿಕರಿಂದ ಕೇಳಿ ಬರ್ತಿದೆ. ಮತ್ತೊಂದು ಕಡೆ ಜೆಪಿ ನಗರ ಎರಡನೇ ಹಂತ, ಇಲ್ಲಿ ಫುಟ್‌ಪಾತ್ ಇದ್ದು ಇಲ್ಲದಂತಾಗಿದೆ. ಪಾದಚಾರಿಗಳಿಗೆ ಸಿಗಬೇಕಾದ ಜಾಗ ಈಗ ವಾಹನಗಳ ಪಾರ್ಕಿಂಗ್ ಆಗಿದೆ. ನಿರ್ಮಾಣದ ಹೆಸರಿನಲ್ಲಿ ನಡೀತಾ ಇರುವ ಈ ಫುಟ್‌ಪಾತ್ ಲೂಟಿ ಸಾರ್ವಜನಿಕರ ಹಕ್ಕಿಗೆ ಮಾಡಿದ ನೇರ ದಾಳಿ. ನಗರಕ್ಕೆ ಆಕ್ಸಿಜನ್ ನೀಡಬೇಕಾಗಿದ್ದ ಪಾದಚಾರಿ ಮಾರ್ಗಗಳು ಇಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಕ್ರಮಗಳ ಆಸ್ಥಾನ ಆಗಿರುವುದು ದುರಂತಕರ.